ಇಲ್ಲಿ ನೀವು ಬಂದು ನಿಮ್ಮ ಪ್ರೀಮಿಯಂ ಟೈಮ್ ನ ವ್ಯಾಲ್ಯೂಯಬಲ್ ಆಗಿ ಸ್ಪೆಂಡ್ ಮಾಡಿದ್ರಿ ಅಂದ್ರೆ ನಿಮಗೆ ಬೇಕಿರೋ ವ್ಯಾಲ್ಯೂಯಬಲ್ ಡ್ರೆಸ್ ಮೆಟೀರಿಯಲ್ಸ್ ತಿಪ್ಟೂರಲ್ಲೇ. ನೀವು ಬೆಂಗಳೂರಿಗೆ ಹೋಗೋದ್ ಬೇಡ, ಮೈಸೂರಿಗೆ ಹೋಗೋದ್ ಬೇಡ, ಇಲ್ಲೇ ಹೇಳ್ತೀರಾ black colour wow, magenta colour wow, ಎಲ್ಲಾ dress materials wow wow wow. Okay hi guys, ನಾನ್ ನಿಮ್ಮ ಸುಭಾಷ್ ಮಾತಾಡ್ತಾ ಇದ್ದೀನಿ.
ಏ
ಆಕ್ಚುಲಿ ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ ನಮ್ದೇ ಸ್ಟೈಲ್ ಅಂತ ಹೇಳಿ ಒಂದು ಬಟ್ಟೆ ಅಂಗಡಿಲಿ ಇದ್ದೀನಿ. ಈ ಬಟ್ಟೆ ಅಂಗಡಿಲಿ ಇದ್ದೀನಿ. ಈ ಬಟ್ಟೆ ಅಂಗಡಿ ತಿಪ್ಟೂರಲ್ಲಿ ಇದ್ರೆ, ಅದ್ರಲ್ಲೂ ನೀವೇನಾದ್ರೂ ಯಂಗ್ಸ್ಟರ್ಸ್ ಆಗಿದ್ರೆ ನಿಮಗೆ ಈ ಬಟ್ಟೆ ಅಂಗಡಿ ಡೆಫಿನೆಟ್ ಆಗಿ ಗೊತ್ತಿರ್ಬೇಕು. ಅದಕ್ಕೆ ಮೇನ್ ರೀಸನ್ ಏನು ಅಂದ್ರೆ, ತುಂಬಾ ಜನ ತಿಪ್ಟೂರಲ್ಲಿ ಬ್ರಾಂಡೆಡ್ ಕ್ಲಾತ್ಸ್ ಅಥವಾ ಅದಕ್ಕೆ ಈಕ್ವಲೆಂಟ್ ಆಗಿರೋ ಒಳ್ಳೆ ಕ್ಲಾತ್ ಅಫೋರ್ಡಬಲ್ ರೇಟ್ ಅಲ್ಲಿ ಬೇಕು ಅಂತ ಬಯಸ್ತಾ ಇರ್ತಾರೆ. ಅಂತ ಹುಡುಗರು ಡೆಫಿನೆಟ್ ಆಗಿ ನಿಮ್ ಕಾಲೇಜಲ್ಲಿ ಯಾರು ಇರ್ತಾರೆ. ಇವ್ನು ಎಲ್ಲಿಂದ ಈ ಬಟ್ಟೆ ತರ್ತಾನೆ ಅಂತ ನೋಡಿದ್ರೆ ಡೆಫಿನೆಟ್ ಆಗಿ ಟೆನ್ ಔಟ್ ಆಫ್ ಅದ್ರಲ್ಲಿ ಹತ್ತು ಜನದಲ್ಲಿ ಒಂಬತ್ತು ಜನ ನಮ್ದೇ ಸ್ಟೈಲ್ಗೆ ಬಂದಿರ್ತಾರೆ. ಯಾಕೆಂದ್ರೆ ಆ ತರ ವೆರೈಟೀಸು ವಿತ್ ಅಫೋರ್ಡಬಲ್ ರೇಟ್ ಅಲ್ಲಿ ಕಾಲೇಜ್ ಹುಡುಗರಿಗೆ ಎಸ್ಪೆಷಲಿ ಸಿಗೋದು ಎಲ್ಲಿ ಅಂದ್ರೆ ಅದು ನಮ್ದೇ ಸ್ಟೈಲ್ ಅಲ್ಲಿ. ಇದ್ರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ, ಈಗ ಹಾಕಿದೀನಿ ನೋಡಿ ನಾನು, ಈ ಡ್ರೆಸ್ ಇದೆಯಲ್ಲ, ಇದು ಆಕ್ಚುಲಿ ಅವ್ರದೇ ಓನ್ ಬ್ರ್ಯಾಂಡ್ ಅಂತ ಅಂದ್ರೆ ನೀವು ನಂಬ್ತೀರಾ? ಸೊ ಆಕ್ಚುಲಿ ಇದು ನೋಡಿದ್ರೆ ನೀವು ತಿಪ್ಟೂರ್ನವ್ರು ಮಾಡಿರೋ ಒಂದು ಬ್ರ್ಯಾಂಡ ಅಂತ ನೀವು ನಂಬಲ್ಲ. ಬಟ್ ಆದ್ರೂನು ಇದು ಪಕ್ಕ ಒಳ್ಳೆ ಕ್ವಾಲಿಟಿಲಿರೋ ಮೆಟೀರಿಯಲ್. ಅದ್ರ ಜೊತೆಗೆ ಈಗ ನಾನು ಬರ್ತೀನಪ್ಪ, ನಾನ್ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದ್ದೀನಿ, ನನಗೆ ಸೈಜ್ ಸಿಗುತ್ತಾ, ಅಥವಾ ನಾನು ತುಂಬಾ ಸ್ಲಿಮ್ ಆಗಿದ್ದೀನಿ, ನಮ್ ಗರ್ಲ್ ಫ್ರೆಂಡ್ ನನ್ನ ಕೈಲಿ ಅಟ್ರಾಕ್ಟ್ ಮಾಡಕ್ ಆಗ್ತಿಲ್ಲ, ಆ ತರ ಗರ್ಲ್ ಫ್ರೆಂಡ್ ನ ಅಟ್ರಾಕ್ಟ್ ಮಾಡೋ ಅಂತ ಶರ್ಟ್ ಸಿಗ್ತಾ ಇಲ್ಲ ಅಂತ ನಿನ್ಗೆ ಏನಾರು ಅನ್ಸಿದ್ರೆ ಹೆದರ್ಕೋಬೇಡಿ. ಇಲ್ಲಿ ಕಸ್ಟಮೈಸ್ ಮಾಡಕ್ಕೂ ಅದಕ್ಕೂ ಇಲ್ಲಿ ಆಪರ್ಚುನಿಟಿ ಇದೆ. ನೀವು ಬಂದು ಸೈಜ್ ಕೊಟ್ರೆ ಸಾಕು, ನಿಮ್ ಸೈಜಿಗೆ ಅವರೇ ಎಲ್ಲ ರೆಡಿ ಮಾಡ್ಕೊಡ್ತಾರೆ. ಅದ್ ಸರಿ, ನನ್ಗೆ ಅಕೇಶನಲ್ ಆಗಿ ಎಲ್ಲಾದ್ರೂ ನಾನು ಫಂಕ್ಷನ್ಗೆ ಹೋಗ್ತೀನಿ, ನಮ್ಮ ಅಣ್ಣನ ಮದ್ವೆಗೆ ಹೋಗ್ಬೇಕು, ಇಲ್ಲ ಬೇರೆ ಯಾರ್ದಾದ್ರೂ ಎಂಗೇಜ್ಮೆಂಟ್ಸ್ಗೆ ಹೋಗ್ಬೇಕು ಅಂತ ನೀವು ಅನ್ಕೊಂಡ್ರಿ ಅಂದ್ರೆ, ಅಲ್ಲಿಂದ ನೋಡಿ ಲಾಸ್ಟ್ ಅಲ್ಲಿ ನಿಮಗ್ ಬೇಕಿರುವಂತ ಆ, ದೇಸಿ ಸ್ಟೈಲಲ್ಲೂ ಇರುವಂತ ಫ್ಯಾಷನ್ಸ್ ಏನೇನ್ ಬೇಕು ಅದು ಕೂಡ ಟ್ರೆಂಡೆಡ್ ಆಗಿರುವಂತ ಬಟ್ಟೆಗಳು ನಿಮ್ಗೆ ಅವೈಲಬಲ್ ಇರುತ್ತೆ. ನೀವು ದೇಸಿ ಸ್ಟೈಲ್ ಬೇಕು ಅಂದ್ರೂ ಸರಿ, ಅಥವಾ ಮಾಡರ್ನ್ ಬೇಕು ಅಂದ್ರೂ ಸರಿ, ಅದು ನೀವು ಹಾಕುವಂತ ಔಟರ್ ಜಾಕೆಟ್ಸ್ ಆಗಿರ್ಲಿ, ಅಥವಾ ಬೇರೆ ಏನಾದ್ರೂ ನನ್ಗೆ ಕೋಟ್ ಬೇಕು, ನನ್ನ ಮದ್ವೆಗೆ ಬೇರೆ ತರ ಏನಾದ್ರೂ ಮಾಡರ್ನ್ ಆಗಿ ಹಾಕೊಂಡು ಹೋಗ್ಬೇಕು ಅಂದ್ರು ಡೆಫಿನೆಟ್ ಆಗಿ ನಿಮ್ಗೆ ಇಲ್ಲಿ ಈಸಿಯಾಗಿ ಅವೈಲಬಲ್ ಇರುತ್ತೆ. ಅದಿಲ್ದೇನು ನನಗೆ ಏನಾದ್ರೂ ಇಲ್ಲಿ ಇಲ್ದೇ ಇರೋ ಬೇರೆ ಬ್ರ್ಯಾಂಡ್ಸ್ ನನಗೆ ಬೇಕು ಅಂತ ಅಂದ್ರೆ ನೀವು ಇವರಿಗೆ ಮೊದಲನೇ ಇನ್ಫಾರ್ಮ್ ಮಾಡಿದ್ರಿ ಅಂದ್ರೆ ನೀವು ಕೇಳುವಂತ ಟೈಮ್ ಒಳಗೆ ಇವ್ರು ನಿಮ್ಗೆ ಅದನ್ನ ತರಿಸ್ಕೊಡ್ತಾರೆ ಡೆಫಿನೆಟ್ ಆಗಿ. ಅಂಡ್ ನನಗೆ ಟೀ ಶರ್ಟ್ಸ್ ಬೇಕು, ನಾನೆಲ್ಲ ಟೂರ್ಸ್ ಹೋಗ್ತೀನಿ ಅಥವಾ ಹೂಡೀಸ್ ಬೇಕು ನನ್ಗೆ ಔಟ್ ಸೈಡ್ ಅಲ್ಲಿ ಹಾಕೊಂಡು ಹೋಗೋಕೆ ಅಂತೇಳಿ ನಿಮಗೆ ಬೇಕಿರೋ ಕಲರ್ ಕಲೆಕ್ಷನ್ಸ್ ಡೆಫಿನೆಟ್ ಆಗಿ ಇಲ್ಲಿ ಸಿಗುತ್ತೆ.
ತಗೋಬೋದು. ನೀವು ನನ್ನ Channel
ನೀವು ಯಾವ ಏಜ್ ಅಲ್ಲಿ ಇದ್ರು ಸರಿ, ಅದು ನೀವು ಹೈಸ್ಕೂಲಲ್ಲಿ ಓದ್ತಿದ್ರು ಅಷ್ಟೇ, ಕಾಲೇಜಲ್ಲಿ ಓದ್ತಿದ್ರು ಅಷ್ಟೇ, ಅಥವಾ ಮ್ಯಾರಿಡ್ ಆಗಿದ್ರು ಮದ್ವೆ ಆಗೋಕ್ ಹೋಗ್ತಾ ಇದೀನಿ ಅಂದ್ರು ಅಷ್ಟೇ, ಇಲ್ಲಿ ನೀವು ಬಟ್ಟೆ ತಗೊಂಡ್ ಹೋದ್ರಿ ಅಂದ್ರೆ ಹೆಣ್ಣು ನೋಡಕ್ಕೆ ಡೆಫಿನೆಟ್ ಆಗಿ ಹೆಣ್ಣು ಹಂಡ್ರೆಡ್ ಪರ್ಸೆಂಟ್ ಓಕೆ ಅಂತಾಳೆ. ಸೊ ಈ ಬಟ್ಟೆ ಅಂಗಡಿಗೆ ನೀವು ಮಿಸ್ ಮಾಡದೆ ಬರ್ಬೇಕು. ತಿಪ್ಟೂರಿಗೆ ನೀವೇನಾದ್ರು ಆನ್ the way, ನೀವು ಅರಸೀಕೆರೆಯಲ್ಲಿ ಇರ್ಲಿ, ತುರುವೇಕೆರೆಯಲ್ಲಿ ಇರ್ಲಿ, ಅಥವಾ ಚಿಕ್ಕನಾಯಕನಹಳ್ಳಿಲಿ ಇರ್ಲಿ, ಎಲ್ಲಾದ್ರೂ ಇರ್ಲಿ, ಈ ರೂಟಲ್ಲಿ ನೀವು ಹೋಗ್ತಾ ಇದ್ದೀರಿ ಅಂದ್ರೆ ನೀವು ವಿಸಿಟ್ ಮಾಡ್ಬೇಕಾಗಿರೋ ಒಂದು ಬಟ್ಟೆ ಅಂಗಡಿ ಯಾವ್ದು ಅಂದ್ರೆ ನಮ್ದೇ ಸ್ಟೈಲ್. ಇದು ನಮ್ದೇ ಸ್ಟೈಲ್ ಅಂದ್ರೆ ನಿಮ್ಗೂ ಸ್ಟೈಲ್. ಸೊ ನಿಮ್ ಗರ್ಲ್ ಫ್ರೆಂಡ್ಸ್ನು ಇಲ್ಲಿ ಕವರ್ ಮಾಡಕ್ ಬೇಕಾಗಿರೋ ಎಲ್ಲಾ ತರದ ಬ್ರಾಂಡೆಡ್ ಐಟಮ್ಸ್ ಕೂಡ ಇಲ್ಲಿದೆ. ಸೊ ಮರಿದೆ ಈ ಶಾಪಿಗೆ ಬನ್ನಿ, ಜಸ್ಟ್ ಒಂದು ವಿಸಿಟ್ ಮಾಡಿ. ನಾನು ನಿಮ್ ನಿಮ್ಗೆ ಇಲ್ಲಿ ವೆರೈಟೀಸ್ ಜಸ್ಟ್ ತೋರಿಸ್ತೀನಿ. ಇಲ್ಲಿ ನೋಡಿ, ನಿಮಗೆ ಬೇಕಾಗಿರುವಂತ ಚೆಕ್ಸ್ ಆಗಿರ್ಲಿ ಅಥವಾ ಒಂದು ಫಾರ್ಮಲ್, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಥವಾ ನಾನೆಲ್ಲೋ ಸೆಮಿನಾರ್ಸ್ ಕೊಡ್ತೀನಿ ಒಂದು ಎಂ ಬಿ ಎದಲ್ಲಿ, ಕಾಲೇಜಲ್ಲಿ ಇದ್ದೀನಿ, ಜಸ್ಟ್ ಒಂದು ಡೀಸೆಂಟ್ ಲುಕ್ ನನಗೆ ಬೇಕು, ಒಂದು ಪ್ರೀಮಿಯಂ ಲುಕ್ ಅಂದ್ರೆ ನೀವು ಪ್ಲೇನ್ ಕಲರ್ಸ್ ನ ಚೂಸ್ ಮಾಡ್ಬೋದು. ಅಥವಾ ಇಲ್ಲ ನಾನು ಸ್ವಲ್ಪ ಈ ತರ ಲೈನ್ಸ್ ಇರೋದು ಬೇಕು ಅಂದ್ರೆ ನಿಮ್ಗಿರೋ ಆಪ್ಷನ್ಸ್ ಇಲ್ಲಿ ಡೆಫಿನೆಟ್ ಆಗಿ ಇಲ್ಲೇ ಕಾಣಿಸ್ತಾ ಇದೆ.
ತೋರಿಸ್ತಾರೆ. ಅಂಡ್ ಇಲ್ಲ ನನಗೆ ಬೇರೆ
ಎಲ್ಲದನ್ನು ನೀವು ಹಾಕಿ ನೋಡಿ ಮೆಲ್ಲಗ್ ಟೈಮ್ ತಗೊಂಡೆ ನೀವಿಲ್ಲಿ ತಗೋಬಹುದು, ಯಾವುದೇ ಹರಿಬರಿ ಇಲ್ಲ. ಸೊ ಇದೊಂದು ಬೆಸ್ಟ್ ಚಾಯ್ಸ್. ಸೊ ಇಲ್ಲಿ ನಿಮಗ್ ಬೇಕಾಗಿರೋ shirts ಇವೆಲ್ಲವೂ ಕೂಡ ಅಕ್ಕಪಕ್ಕ ಜಸ್ಟ್ ಒಂದು ಪಿಕ್ನಿಕ್ ಹೋಗ್ತಾ ಇದೀನಿ ಅಂದ್ರೆ ಈ ತರ shirts ಎಲ್ಲ ಡೆಫಿನೆಟ್ ಆಗಿ ನೀವು ವೇರ್ ಮಾಡ್ಲೇಬೇಕು.
ಮೆನ್ಷನ್ ಮಾಡಿದ್ದಾರೆ shirts ಕಲೆಕ್ಷನ್.
ಯಾಕಂದ್ರೆ ಅವಾಗಷ್ಟೇ ನಿಮ್ಮ ಔಟ್ ಸೈಡ್ ನಿಮ್ಮನ್ನ ಇಂಪ್ರೆಸಿವ್ ಆಗಿರುವಂತ ಒಂದು ಲುಕ್. ನಿಮ್ ಮನೇಲಿ ಏನಾದ್ರು ಸಣ್ಣ ಮಕ್ಳು ಕಿಡ್ಸ್ ಇದ್ರು ಅಂದ್ರೆ ಅವ್ರಿಗೂ ಒಳ್ಳೆ ಕಲೆಕ್ಷನ್ಸ್ ಇಲ್ಲೇ ಇದೆ. ನಿಮ್ಗಿಂತನೂ ಕಿಡ್ಸ್ ತುಂಬಾನೇ ಟ್ರೆಂಡಿಂಗ್ ಆಗಿರೋ ಬಟ್ಟೆನ ಅವ್ರು ಇಷ್ಟಪಡ್ತಾರೆ. ಆ ತರ ಕಿಡ್ಸ್ಗೂ ಬೇಕಿರೋ updated version of dresses materials ಇಲ್ಲಿ ಸಿಗುತ್ತೆ. ಸೊ ನೀವು ಜಸ್ಟ್ ಹುಡುಗರು ಮಾತ್ರ ಅಲ್ಲ, ನಿಮಗ್ ಮದ್ವೆ ಆಗಿ ನಿಮಗ್ ಮಕ್ಳಿದ್ರು ಅಂದ್ರೆ ನಿಮ್ ಮಕ್ಳಿಗೂ ಡ್ರೆಸ್ ಇಲ್ಲೇ ಸಿಗುತ್ತೆ. ಸೊ ನೀವು ಈ ಶಾಪ್ಗೆ ಮರೀದೆ ಭೇಟಿ ಕೊಡ್ಬೇಕು. ಸೊ ಇಲ್ಲೆಲ್ಲ ನೋಡಿ ಚಿಕ್ಕ ಮಕ್ಳಿಗಿರುವಂತ ಜಸ್ಟ್ ಇದೆಲ್ಲ ಸ್ಯಾಂಪಲ್ಸ್, ಮನೇಲಿ ಯೂಸ್ ಮಾಡಕ್ಕೂ ಕೂಡ ಕೆಲವು ವೆರೈಟೀಸ್ ಇದಾವೆ. ಅಂಡ್ ಇಲ್ಲಿ ನೋಡಿ ಗರ್ಲ್ಸ್ ಇದ್ರು ಅಂದ್ರೆ ನೋಡಿ ಅವ್ರಿಗೂ ಬೇಕಿರೋ ಫ್ರಾಕ್ಸು, ಎಲ್ಲಾದ್ರೂ ಯಾವ್ದಾದ್ರು ಸಣ್ಣ ಮಕ್ಳಿಗೆ ನಾಮಕರಣ ಇದೆ, ಅದಕ್ಕೆ ಏನಾದ್ರು ತಗೊಂಡೋಗ್ಬೇಕು ಅಂದ್ರೆ ನೀವು ಇಲ್ಲಿ ವಿಸಿಟ್ ಮಾಡಿ ಒಳ್ಳೆ ರೇಟಲ್ಲಿ ಒಳ್ಳೆ ಡ್ರೆಸ್ನ ನೀವು ತಗೊಂಡೋಗ್ಬೋದು. ಅವ್ರು ಹೇಳೋ ಡೇಸ್ ಒಳಗೆ ನೀವು ರೀಪ್ಲೇಸು ಮಾಡ್ಕೋಬಹುದು. ನಿಮ್ಗೆ ಏನಾದ್ರು ಅದು ಡ್ಯಾಮೇಜಸ್ ಇತ್ತು ಅಂದ್ರೆ ಹೊಸದನ್ನೇ ಕೊಡ್ತಾರೆ. ಸೊ ಅದಕ್ಕೆ ಈ ಅಂಗಡಿಲಿ ಇರುವಂತ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತ ಅಟ್ರಾಕ್ಟಿವ್ ವಿಷಯ. ನಿಮ್ಗೆ ಏನಾದ್ರು ಗ್ಲಾಸಸ್ ಬೇಕು ಅಂದ್ರೆ ಅದು ಇಲ್ಲಿದೆ, ಹ್ಯಾಂಡ್ ಗ್ಲೌಸಸ್ ಬೇಕು, ಸಾಕ್ಸ್ ಬೇಕು, ನಿಮ್ಗೆ ಎಲ್ಲಾ ತರದ ಕ್ಲಾತ್ ಮೆಟೀರಿಯಲ್ಸ್ ಒಂದೇ ಅಂಗಡಿಲಿ ಸಿಗ್ಬೇಕು ಅಂದ್ರೆ ಅದು ಒನ್ ಅಂಡ್ ಓನ್ಲಿ ನಮ್ದೇ ಸ್ಟೈಲ್ ಅಲ್ಲಿ ಮಾತ್ರ ಸಿಗುತ್ತೆ. ಸೊ ಡೆಫಿನೆಟ್ ಆಗಿ ಮರೀದೆ ಈ ಶಾಪ್ ನ ನೀವು ವಿಸಿಟ್ ಮಾಡ್ಬೇಕು. ಕ್ಯಾಪ್ಸ್, ನಿಮ್ಗೆ ಏನಾದ್ರು ನನಗೆ ಕ್ಯಾಪ್ ಬೇಕು ಅಂತ ಅಂದ್ರೆ ಅದು ಕೂಡ ಇಲ್ಲಿದೆ. ಸೊ ಇದು ಸ್ಟೈಲ್ ಅಂದ್ರೆ ಜಸ್ಟ್ ಡ್ರೆಸ್ ಸ್ಟೈಲ್ ಅಲ್ಲ, ನೀವು ಔಟ್ ಸೈಡ್ ಬೇಕಾಗಿರೋ ಎಲ್ಲಾ ವಿಷಯಗಳು ಇಲ್ಲೇ ಸಿಗುತ್ತೆ. ನಿಮಗೆ ಬೇಕಿರುವಂತ ಬಾಡಿ ಸ್ಪ್ರೇಸ್ ಆಗ್ಲಿ ಅದು ಕೂಡ ಇಲ್ಲೇ ಇದೆ. ಸೊ ಒಂದೇ ಪ್ಲೇಸ್ ಅಲ್ಲಿ ನೀವು ಮಲ್ಟಿಪಲ್ ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ. ನಿಮಗೆ ಬೇಕಾಗಿರೋ ಯಾವ ಪರ್ಫ್ಯೂಮ್ಸ್ ಬೇಕು ಅಥವಾ ಬಾಡಿ ಸ್ಪ್ರೇ ಬೇಕು ಎಲ್ಲದು ಇಲ್ಲೇ ಸಿಗುತ್ತೆ.
ಸೊ ನಿಮ್ಗೆ ರೇಟಿಗೆ ವೆರೈಟಿ.
ಒಳ್ಳೆ ಏನ್ ಬೇಕು ಅದನ್ನ ಕೊಡುವಂತ ಒಂದು ಶಾಪ್ ಯಾವ್ದು ಅಂದ್ರೆ ನಮ್ದೇ ಸ್ಟೈಲ್ಸ್. ಅದರಲ್ಲಿ ಇಲ್ಲಿ ನೋಡಿ ಕಾರ್ಗೋ ಪ್ಯಾಂಟ್ಸ್ ಇವೆಲ್ಲವೂ ಕೂಡ ನೀವು ನೋಡಿದ್ರೆ ಅಂದ್ರೆ ನೋಡಿ ಇದೆಲ್ಲವೂ ಕೂಡ ಈಗ ಟ್ರೆಂಡ್ ಅಲ್ಲಿ ಯೂಸ್ ಮಾಡ್ತಿರೋ ಹುಡುಗರೆಲ್ಲ ಇದನ್ನ ಹಾಕೊಂಡು, ಆ ನೀವು ನೋಡಿರ್ತೀರ ಟ್ರೆಕ್ಕಿಂಗ್ ಅಲ್ಲಿ ಇದನ್ನ ಹಾಕೊಂಡೇ ಅವ್ರು ಹುಡುಗಿರ್ನ ಹಿಂದಕ್ಕೆ ಹಾಕೊಂಡು ಹೋಗ್ತಾರೆ. ಹುಡುಗಿರು ಇದನ್ನ ಹಾಕೊಂತಾರೆ. ಸೊ ತಗೋಬೋದೇನ್ ಪ್ರಾಬ್ಲಮ್ ಇಲ್ಲ. ಸೊ ಇದಿಷ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ದೇ ಸ್ಟೈಲ್ ನ ಒಂದು ಶಾರ್ಟ್ ಟೂರ್ ನ ನಾನು ಕರ್ಕೊಂಡ್ ಬಂದೆ. ನಾನು ಹೇಳಿದ್ ಕಡಿಮೆ, ಆದ್ರೆ ನಿಮ್ಗೆ ಇಲ್ಲೋ ಸಿಗೋ ಅಂತ ವೆರೈಟಿ ಇನ್ನೂ ಜಾಸ್ತಿ. ಮರಿದೆ ತಿಪ್ಟೂರ್ ಕಡೆ ಬಂದ್ರೆ ಬಿ ಎಚ್ ರೋಡ್ ಅಲ್ಲಿ, ಅದ್ರಲ್ಲೂ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ನೀವು ಊರಿಂದ ಬಂದ್ರಿ ಅಂದ್ರೆ ಜಸ್ಟ್ ಟೆನ್ ಮಿನಿಟ್ಸ್ ನೀವು ಬಂದು ಇಲ್ಲಿ ಸ್ಪೆಂಡ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದ್ಮೇಲೆ ಪರ್ಚೇಸ್ ಮಾಡಿ. ಜಸ್ಟ್ ಇಲ್ಲಿ ನಡೆಯುವಂತ ವಾಕಬಲ್ ಡಿಸ್ಟೆನ್ಸ್ ಜಸ್ಟ್ ಐವತ್ತೇ ಮೀಟ್ರು ನಮ್ಮ ನಗರದ ಬಸ್ ಸ್ಟ್ಯಾಂಡ್ ಇಂದ ಅಂಡ್ ರೈಲ್ವೆ ಸ್ಟೇಷನ್ ಇಂದ ಜಸ್ಟ್ ನೀವು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ಇಲ್ಲಿ ನೀವು ಬಂದು ನಿಮ್ಮ ಪ್ರೀಮಿಯಂ ಟೈಮ್ ನ ವ್ಯಾಲ್ಯೂಯಬಲ್ ಆಗಿ ಸ್ಪೆಂಡ್ ಮಾಡಿದ್ರಿ ಅಂದ್ರೆ ನಿಮಗೆ ಬೇಕಿರೋ ವ್ಯಾಲ್ಯೂಯಬಲ್ ಡ್ರೆಸ್ ಮೆಟೀರಿಯಲ್ಸ್ ತಿಪ್ಟೂರಲ್ಲೇ. ನೀವು ಬೆಂಗಳೂರಿಗೆ ಹೋಗೋದ್ ಬೇಡ, ಮೈಸೂರಿಗೆ ಹೋಗೋದ್ ಬೇಡ, ಇಲ್ಲೇ ಹೇಳ್ತೀರಾ black colour wow, magenta colour wow, ಎಲ್ಲಾ dress materials wow wow wow. Okay friend.
Sir, ನಾವು ಆ್ಯಕ್ಚುಲಿ ಬೆಂಗಳೂರಿಂದ ಬಂದಿರೋದು. ನಾವು ಲಾಸ್ಟ್ ಫೈವ್ ಇಯರ್ಸಿಂದ ಇದು ಅಂಗಡಿ ನಮ್ಮದೇ ಸ್ಟೈಲಿ ಕಸ್ಟಮರು. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಲಾಸ್ಟ್ ನಾನು ಯಾವುದೇ ಬಟ್ಟೆ ತೊಗೊಂಡು, ನನ್ನ ಮದುವೆ ಕೂಡ ಇಲ್ಲೇ ಶಾಪಿಂಗ್ ಮಾಡಿ, ತುಂಬ ಚೆನ್ನಾಗಿದೆ. ಬಂದೆಲ್ಲ ಪರ್ಚೇಸ್ ಮಾಡಿ ಸರ್. ನಿಮ್ಮ ಬ್ರ್ಯಾಂಡ್ ಒಂದು ಪ್ಯಾಂಟ್ ತೊಗೊಂಡ್ರೆ ಅಟ್ಲೀಸ್ಟ್ ಮಿನಿಮಮ್ ಒಂದು ತ್ರೀ ಇಯರ್ಸ್ ಯೂಸ್ ಮಾಡ್ಬೋದು ವಿತೌಟ್ ಫೈಲ್. ಅದಕ್ಕೆ ನಾನ್ ಗ್ಯಾರಂಟಿ. ಪ್ರೈಸ್ ಕೂಡ.
ಸರ್, ನಾನು ಲಾಸ್ಟ್ ಒಂದು ಸಿಕ್ಸ್ ಇಯರ್ಸಿಂದ ಬರ್ತಾ ಇದ್ದೀನಿ. ಸೊ ಇವ್ರದ್ದು ಬಿ ಸ್ಟೋನ್ ಅಂತ ಓನ್ ಮ್ಯಾನುಫ್ಯಾಕ್ಚರರು, ತುಂಬ ಚೆನ್ನಾಗಿದೆ ಬ್ರ್ಯಾಂಡು. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಬನ್ನಿ, ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಒಳ್ಳೆ ಪ್ರೈಸಲ್ಲಿ. ನಮ್ಮ ತಿಪ್ಟೂರಲ್ಲಿ ಈ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಇನ್ನೆಲ್ಲೂ ಸಿಗಲ್ಲ ಅಂದ್ಕೊಂಡಿದ್ದೀನಿ. ಸೊ ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ನೀವು ನೆಕ್ಸ್ಟ್ ಅಂಗಡಿ ಚೇಂಜೇ ಮಾಡಲ್ಲ. Thank you.
ನಾನು ನಮ್ಮದೇ ಸ್ಟೈಲಿಗೆ ಒಂದು ಎಂಟು ವರ್ಷದಿಂದ ಬರ್ತಾಯಿದ್ದೀನಿ. ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಒಳ್ಳೆ ರೀಸನಬಲ್ ಪ್ರೈ ಪ್ರೈಸ್ ಇರುತ್ತೆ. ಒಂದು ಎಂಟು ವರ್ಷದಿಂದ ನಮ್ಮ ನನಗೆ ನನಗೆ ಒಂದು ಎರಡು ವರ್ಷದಿಂದ ನಾನು ಪಾಪು ತಗೊಂಡು ಹೋಗ್ತಾ ಇದ್ದೀನಿ. ಕಿಡ್ಸ್ ವೇರ್ ಇದೆ, ಸೂಪರ್ ಕ್ವಾಲಿಟಿ ಇದೆ, ಯಾವುದೇ ರೀತಿ ಬಣ್ಣ ಅದು ಇದು ಹೋಗಲ್ಲ. ಪ್ರೈಸುವೆ ನೋಡಿ ಹಾಕ್ಕೊಡ್ತಾರೆ, ರೀಸನಬಲ್ ಪ್ರೈಸ್ ಇರುತ್ತೆ. ಅವ್ರದ್ದೇ ಬಿ ಸ್ಟೋರ್ ಅಂತ ಒಂದು ಒಳ್ಳೆ ಬ್ರ್ಯಾಂಡ್ ಇದೆ, ಅದ್ರಾಗ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಶರ್ಟ್ಗಳು ಬರ್ತಾ ಇದ್ದಾವೆ, ಪ್ಯಾಂಟ್ ಪ್ಯಾಂಟ್ಸ್ ಬರ್ತಾ ಇದ್ದಾವೆ. ಶರ್ಟ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಬಿ ಸ್ಟೋರ್ ಬಿಟ್ಟು ಬೇರೆ ಹಾಕಲ್ಲ, ಅವರು ಚೆನ್ನಾಗಿದ್ದಾವೆ.
ನಾವು ಮೇಯ್ನ್ ಆಗಿ ಈ ಫೆಸ್ಟಿವಲ್ಸ್ಗೆಲ್ಲ ಟಿ ಶರ್ಟ್ಸ್ಗೆಲ್ಲ ಪ್ರಿಂಟ್ ಮಾಡೋದು, ಎಂಬ್ರಾಯ್ಡ್ರಿ ಮಾಡೋದು, ಮತ್ತೆ ಯಾವ್ದಾದ್ರು ಕಂಪ್ನಿಗಳಿಗೆಲ್ಲ ಯೂನಿಫಾರ್ಮ್ ಮಾಡ್ಕೊಡೋದು, ಇದೆಲ್ಲ ಮಾಡ್ತಿದ್ದೀವಿ ರೆಗ್ಯುಲರ್. ಇದು ನೀವಿದ್ರೆ ಇದು ಬೇಕಾದ್ರೆ ನಮ್ಮ ಹತ್ರ ತಗೋಬೋದು, ರೆಗ್ಯುಲರ್ ನಾವು ಮಾಡ್ತಿದ್ದೀವಿ. ಮತ್ತೆ ನಮ್ಮದೇ ಸ್ಟೈಲಿಗೆ ಬರ್ತಾ ಇರಿ. Thank you.
ಯಾವುದೇ ಫಂಕ್ಷನ್ಸ್ ಇರಲಿ, ಏನೇ ಸಂ ಶುಭ ಸಮಾರಂಭಗಳಿರಲಿ, ಎಲ್ ಇ ಡಿ ಸ್ಕ್ರೀನ್ ಹಿಡಿದು ವಿಡಿಯೋಗ್ರಫಿ, ಫೋಟೋಗ್ರಫಿಗಳನ್ನು ಮಾಡಿಸೋದ್ರ ಜೊತೆಗೆ ಡಾಕ್ಯುಮೆಂಟ್ರಿ ವಿಡಿಯೋಸ್ಗಳನ್ನು ಮಾಡೋದಕ್ಕೂ ಕೂಡ ಹ್ಯಾಪಿ ಇವೆಂಟ್ಸ್ ಈ ಒಂದು ಇದನ್ನ ಸಂಪರ್ಕ ಮಾಡಿ, Navi Times ಸಂಪರ್ಕ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.